ನಮಸ್ತೆ. ಆಸೆ ಪಡು ಸಾಧಿಸು ಈ ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ ಚಾಪ್ಟರ್ನ ಹೆಸರು ಹೊಣೆಗಾರಿಕೆ ಮತ್ತು ಕ್ರಿಯೆ. ಇಷ್ಟೊತ್ತು ನಾವು ನೋಡ್ಕೊಂಡು ಬಂದಿದ್ದೀವಿ, ಅಂದರೆ ಲಾಸ್ಟ್ ಚಾಪ್ಟರ್ಗಳಲ್ಲೂ ನಾವು ನೋಡ್ಕೊಂಡು ಬಂದಿದ್ದೀವಿ, ಜವಾಬ್ದಾರಿ ಹೊಣೆಗಾರಿಕೆ ಬಗ್ಗೆ ತುಂಬ ಹೇಳಿದ್ದಾರೆ. ನನಗೆ ಅರ್ಥ ಆಗ್ತಾ ಇರೋದೇನೆಂದರೆ, ಈ ಪುಸ್ತಕ ಓದ್ತಾ ಇರೋದ್ರಿಂದ ನಿಜವಾಗ್ಲೂ ಇದನ್ನು ಕೇಳಿಸ್ಕೊಳ್ತಿರೋರಿಗೆ ಎಷ್ಟು ಬೆನಿಫಿಟ್ ಆಗ್ತಾ ಇದೆ ಅನ್ನೋದು ನಿಮ್ಮ ಅನುಭವದ ಮೇಲೆ ಡಿಪೆಂಡ್ ಆಗುತ್ತೆ. ಆ್ಯಂಡ್ ನಿಮ್ಗೇನಾದರೂ ಇದರಿಂದ ಟ್ರಾನ್ಸ್ಫಾರ್ಮೇಷನ್ ಅನ್ನಿಸ್ತಾ ಇದ್ದರೆ, ಅಥವಾ ನೀವು ಇದಕ್ಕೆ ಸಂಬಂಧಪಟ್ಟಂಗೆ ಏನಾದರೂ, ನನಗೆ ಕೆಲವರು ಸಿಕ್ಕದವರು ಅಥವಾ ಫೋನ್ ಮಾಡಿ ಕೆಲವರು ಹೇಳ್ತಾ ಇದ್ದಾರೆ, ನೀವು ಓದ್ತಾ ಇರುವಂಥದ್ದನ್ನು ನಾನೊಂದು ಬುಕ್ ಮಾಡ್ಕೊಳ್ತಾ ಇದ್ದೀನಿ, ಪಾಯಿಂಟ್ ಮಾಡ್ಕೊಳ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಬಹಳ ಖುಷಿ ಆಗ್ತಾ ಇದೆ, because something ಯಾರಿಗೋ ಯೂಸ್ ಆಗ್ತಾ ಇದೆ ಅಂತ. ಆ್ಯಂಡ್ ಯಾರಿಗೆ ಯೂಸ್ ಆಗ್ತದೆ ಅಂತ ನಂಗೆ ಗೊತ್ತಿಲ್ಲ, ಬಟ್ ನನಗಂತೂ ಬಹಳ ಯೂಸ್ ಆಗ್ತಾ ಇದೆ. ಲೈಕ್ ತುಂಬ ವಿಚಾರಗಳು ನನ್ನೊಳಗಡೆನೆ ಸಾಕಷ್ಟು ಟ್ರಾನ್ಸ್ಫಾರ್ಮೇಷನ್ ಸ್ಟಾರ್ಟ್ ಆಗಿದೆ ಬುಕ್ಗಳನ್ನು ಓದ್ತಾ ಓದ್ತಾ. ಅದಕ್ಕೆ ಅನ್ಸತ್ತೆ ಒಬ್ ಒಂದು ಬುಕ್ಕು ನಿಜವಾದ ಸ್ನೇಹಿತ ಅಂತ ಹೇಳ್ತಾರಲ್ವ, ಅದು ಖಂಡಿತ ಹೌದು. ಸೊ ಈ ಒಂದು ಬುಕ್ಕಲ್ಲಿ ನಿಜವಾಗ್ಲೂ ಲಾಸ್ಟ್ ಚಾಪ್ಟರಿಂದ ನಾವು ನೋಡ್ಕೊಂಡು ಬಂದಿದ್ದೀವಿ, ಸುಮಾರು ಚಾಪ್ಟ್ರಲ್ಲಿ ಜವಾಬ್ದಾರಿ ಬಗ್ಗೆ ನಾವು ಏನೇನೋ ಅಂದ್ಕೊಂಡಿದ್ವಿ, ಆದರೆ ಜವಾಬ್ದಾರಿ ಬಗ್ಗೆ ಎಳೆ ಎಳೆಯಾಗಿ ಬಿಡಿಸಿ ಜವಾಬ್ದಾರಿ ಅಂದರೆ ಏನು, ಅದಕ್ಕೆ ಒಂದು ಗಡಿ ಇಲ್ಲ, ಲಿಮಿಟ್ ಇಲ್ಲ. ಜವಾಬ್ದಾರಿ ಅನ್ನೋದು ಕೆಲಸ ಅಂದ್ಕೊಂಡಿದ್ವಿ, ಅಲ್ಲ, ಜವಾಬ್ದಾರಿ ಅನ್ನೋದು ಒಂದು ಭಾವನೆಗೆ ಸಂಬಂಧಪಟ್ಟಿದ್ದು. ಜವಾಬ್ದಾರಿ ಅನ್ನೋದು ಭಾರ, ಹೊರೆ ಅಂದ್ಕೊಂಡಿದ್ವಿ, ಇಲ್ಲ, ಜವಾಬ್ದಾರಿ ಅನ್ನೋದು ನಮ್ಮ ಏನು ಹೇಳ್ತಾರೆ ಸಾಮರ್ಥ್ಯ. ಈ ಥರ ಸಾಕಷ್ಟು ಜವಾಬ್ದಾರಿ ಬಗ್ಗೆ ಬಿಡಿಸಿ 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 ಒಳ ಅರ್ಥದಲ್ಲಿ ತಿಳಿಸ್ತಾ ಬಂದಿದ್ದಾರೆ. ನಿಜವಾಗ್ಲೂ ಇಷ್ಟು ದಿನ ನಿಜವಾಗ್ಲೂ ಜವಾಬ್ದಾರಿ ಅಂದರೆ ಅದೇನೇ ಅಂದ್ಕೊಂಡಿದ್ದು, ಓ ನನ್ನ ರೆಸ್ಪಾನ್ಸಿಬಿಲಿಟಿ ಅಂತ, ಅಂದರೆ ತೊಗೊಬೇಕು ಅಂತ. ಬಟ್ ರೆಸ್ಪಾನ್ಸ್ ಪ್ಲಸ್ ಎಬಿಲಿಟಿ ಅಂತಲೂ ನಮಗೆ ಇಲ್ಲಿ ಅರ್ಥ ಆಯಿತು. ಸೊ sadhguru ಅವ್ರಿಗೆ ಸೀರಿಯಸ್ಲಿ ತುಂಬ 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 thank you ಈ ಬುಕ್ಕನ್ನ ಲೈಕ್ ಬರ್ದಿರೋದಕ್ಕೆ. ಆ್ಯಂಡ್ ನೆಕ್ಸ್ಟ್ ಚಾಪ್ಟರ್ ಬಗ್ಗೆ ಹೇಳೋಣ. ಹೊಣೆಗಾರಿಕೆ ಅಥವಾ ಜವಾಬ್ದಾರಿಗೆ ಗಡಿ ಇಲ್ಲ. ನಾವು ಲಾಸ್ಟಲ್ಲಿ ನೋಡಿದ್ವಿ ಅಲ್ವಾ, ಅಂದರೆ ಎಲ್ಲೇ ಇರೋದಿಲ್ಲ, ಲಿಮಿಟ್ ಇಲ್ಲ. ಹೊಣೆಗಾರಿಕೆ ಅನ್ನೋದು ಜವಾಬ್ದಾರಿ ಅನ್ನೋದಕ್ಕೆ ಲಿಮಿಟ್ ಇರೋದಿಲ್ಲ. ಆದರೆ ನಮ್ಮ ಕೆಲಸಗಳಿಗೆ ಲಿಮಿಟ್ ಇದೆ, ನಾವು ಮಾಡೋ ಕೆಲಸದಲ್ಲಿ ಲಿಮಿಟ್ ಇದೆ, ಜವಾಬ್ದಾರಿಗೆ ಲಿಮಿಟ್ ಇಲ್ಲ. ಹೇಗೆ ಅಂದರೆ, ನೀವು ಸೂಪರ್ಮ್ಯಾನ್ ಆಗಿದ್ರೂ ಕೂಡ ನಿಮ್ಮ ಕೆಲಸದಲ್ಲಿ ಒಂದು ಲಿಮಿಟ್ ಇರುತ್ತೆ. ಆದರೆ ಭಾವನೆನೇ ಬೇರೆ, ಜವಾಬ್ದಾರಿನೇ ಬೇರೆ. ಇದನ್ನು ಬಿಡಿಸಿ ಹೇಳ್ತಾ ಇದ್ದಾರೆ. ಏನು ಅಂದರೆ, ಫಾರ್ ಎಕ್ಸಾಂಪಲ್, ನಾವೇನು ಅನ್ಕೊಂಡ್ಬಿಟ್ಟಿದ್ದೀವಿ, ಜವಾಬ್ದಾರಿ ಕ್ರಿಯೆ ಎರಡು ಒಂದೇ ಅಂತ ಕನ್ಫ್ಯೂಷನ್ ಆಗಿದ್ದೀವಿ. ಆದರೆ ಕ್ರಿಯೆ ಅನ್ನೋದು ನಮ್ಮ ಸಾಮರ್ಥ್ಯಕ್ಕೆ ಒಳಪಟ್ಟಿರುತ್ತೆ. ಯಾವ ಸಾಮರ್ಥ್ಯ? ನಮ್ಮ ಬುದ್ಧಿ ಸಾಮರ್ಥ್ಯ ಆಗಿರ್ಬೋದು ಅಥವಾ ಪರಿಸ್ಥಿತಿ ಆಗಿರ್ಬೋದು. ಅದಕ್ಕೆ ಸಂಬಂಧಪಟ್ಟಂಗೆ ಈ ಕೆಲಸ ನಾನು ಮಾಡಬೇಕಾ ಬೇಡವಾ, ನನ್ನ ಕೈಲಾಗತ್ತಾ ಇಲ್ವಾ, ಈ ಯೋಚನೆಗಳು ಬರೋದು ಕೆಲಸದಲ್ಲಿ, ಬ ಜವಾಬ್ದಾರಿಯಲ್ಲ. ಫಾರ್ ಎಕ್ಸಾಂಪಲ್, ಈಗ ಯಾರೋ ನನ್ನ ಫ್ರೆಂಡಿಗೆ ನಾನು ಬೇಜಾರು ಮಾಡಿದ್ದೀನಿ. ಈಗ ನನ್ನ ಫ್ರೆಂಡಿಗೋ ಅಥವಾ ಗಂಡ ಹೆಂಡತಿ ಸಂಬಂಧ ಯಾವುದಾದ್ರೂ ಓಕೆ, ಅವ್ರ ಹತ್ರ ಇವಾಗ ನಾನು ಕ್ಷಮೆ ಕೇಳಬೇಕು, ನಾನು ಒಳಗಡೆ ಅನ್ನಿಸ್ತಾ ಇದೆ ಅಂದರೆ ಅವ್ರ ಹತ್ರ ನಾನು ಕ್ಷಮೆ ಕೇಳಬೇಕು, ನಾನು ಅವ್ರ ಹತ್ರ ಸಾರಿ ಕೇಳಬೇಕು, ನಾನು ಮಾಡಿರೋದು ನನಗೆ ಅರ್ಥ ಆಗಿದೆ ಅಂತ ನಾನು ಕ್ಷಮೆ ಕೇಳಬೇಕು ಅಂತ ನನ್ನ ಒಳ ಮನಸ್ಸು, ನನ್ನ ಭಾವನೆ ಜವಾಬ್ದಾರಿ ಅದು ಕೂಡ. ಅದು ನನಗೆ ಹೇಳ್ತಿರತ್ತೆ, ಸಾರಿ ಕೇಳು ಅಂತೇಳಿ ಒಳಗಡೆ ಹೇಳ್ತಾ ಇರತ್ತೆ. ಇದು ಫೀಲಿಂಗ್ಸ್, ಇದಕ್ಕೆ ಲಿಮಿಟ್ ಇಲ್ಲ. ನೀವು ಎಷ್ಟು ನೀವು ಕೂತ್ಕೊಂಡು ಅವ್ರ ಕಾಲಿಗಾದ್ರೂ ನಮಸ್ಕಾರ ಮಾಡ್ಬೋದು, ಅವ್ರಿಗೆ ಪೂಜೆನೂ ಮಾಡ್ಬೋದು, ನೀವು ಅಳ್ಬೋದು, ಎಲ್ಲ ನಿಮ್ಮ ಒಳಗಡೆ ನಡೆಯುತ್ತೆ ಜವಾಬ್ದಾರಿ. ಆದರೆ ಕ್ರಿಯೆ ಅಂದರೆ ನಾವು ಅವ್ರ ಹತ್ರ ಹೋಗಿ ಅವ್ರ ಮುಂದೆ ನಿಂತ್ಕೊಂಡು ಕ್ಷಮೆ ಕೇಳಬೇಕು, ಅಥವಾ ಅವರಿಗೆ ಫೋನ್ ಮಾಡಿ ಕ್ಷಮೆ ಕೇಳಬೇಕು, ಅಥವಾ ಮೆಸೇಜ್ ಮಾಡಿ ಕ್ಷಮೆ ಕೇಳಬೇಕು. ಆ ಕೆಲಸ ಮಾಡೋಕ್ಕೆ ಮನಸ್ಸೊಪ್ಪಲ್ಲ, ಒಳಗಡೆ ಹೇಳ್ತಿರುತ್ತೆ ಕ್ಷಮೆ ಕೇಳು ಅಂತ, ಕೇಳಕ್ಕೆ ಮನಸ್ಸೊಪ್ಪಲ್ಲ. ಯಾಕಂದರೆ ಮನಸ್ಸು ಹೇಳ್ತಾ ಇರೋ ಭಾವನೆ ಏನಿದೆ ಅದು ಜವಾಬ್ದಾರಿ, ನಿನ್ನ ಜವಾಬ್ದಾರಿ ಅದನ್ನು ಹೇಳೋದು, ನಿನ್ನ ತಪ್ಪು ಅರಿವು ಆಗಿದೆ ಅದನ್ನು ಒಪ್ಕೊಳ್ಳೋದು ನಿನ್ನ ಜವಾಬ್ದಾರಿ, ಅದಕ್ಕೆ ಕ್ಷಮೆ ಕೇಳೋದು ನಿನ್ನ ಜವಾಬ್ದಾರಿ ಅಂತ ಮನಸ್ಸು ಹೇಳ್ತಾ ಇರುತ್ತೆ. ಆದರೆ ಕೆಲಸ ಮಾಡೋಕ್ಕೆ ನಾವು ರೆಡಿ ಇರೋದಿಲ್ಲ. ಅದಕ್ಕೆ ಕೆಲಸನೇ ಬೇರೆ, ಜವಾಬ್ದಾರಿ ಅಥವಾ ಹೊಣೆಗಾರಿಕೆನೇ ಬೇರೆ ಅಂತ ಹೇಳ್ತಾ ಇದ್ದಾರೆ. ಸೊ ಈಸಿಯಾಗಿ ಅರ್ಥ ಆಗಲಿ ಅಂತ ಈ ಎಕ್ಸಾಂಪಲ್ ಕೊಟ್ಟೆ, ಈ ಎಕ್ಸಾಂಪಲ್ ಬುಕ್ಕಲ್ಲಿಲ್ಲ. ಸೊ ಈ ರೀತಿ ನಾವು ಲಿಮಿಟ್ ಇಲ್ಲದೇ ಹೊಣೆಗಾರಿಕೆನ ಹೊತ್ಕೋಬೋದು, ಆದರೆ ಕೆಲಸಕ್ಕೆ ನಮಗೆ ಹೊಣೆಗಾರಿಕೆ ಇರುತ್ತೆ. ಅದಕ್ಕೆ ಇಲ್ಲಿ ಒಂದು ಎಕ್ಸಾಂಪಲ್ ಏನು ಕೊಡ್ತಿದ್ದಾರೆ ಅಂದರೆ, ರಸ್ತೆಯಲ್ಲಿ ಆಟ ಆಡ್ತಿದ್ದಂಥ ಮಗು ಬಿದ್ದರೆ, ನಮ್ಮ ಮಗು ಬಿದ್ದ ತಕ್ಷಣ ಓಡೋಗಿ ನಾವು ಎತ್ತುತ್ತೀವಿ, ಯಾಕಂದರೆ ಟಕ್ ಅಂತ ನಮ್ಗೆ ರೆಸ್ಪಾನ್ಸ್ ಮಾಡಿಬಿಡ್ತೀವಿ, ನಾವು ಅದಕ್ಕೆ ರೆಸ್ಪಾನ್ಸ್ ಮಾಡ್ತೀವಿ. ಆದರೆ ಬೇರೆಯವ್ರ ಮಗು ಬಿದ್ದಾಗ ಸಡನ್ನಾಗಿ ನಾವು ಓಕೆ ಯಾರಾದರೂ ಎತ್ತುತ್ತಾರ, ಯಾರಾದ್ರು ಹತ್ರದಲ್ಲಿದ್ದಾರ, ಅವ್ರ ಪೇರೆಂಟ್ಸ್ ಇದ್ದಾರಾ ಎಲ್ಲನೂ ನೋಡ್ತೀವಿ. ಒಂದು ಜರ್ಕ್ ಮೂವ್ ಕೂಡ ಕೊಡಲ್ಲ ಸಮ್ಟೈಮ್ಸ್, ಗೊತ್ತಿಲ್ಲದೆ ಕೆಲವರು. ಅಂದರೆ ಕೆಲಸ ಮಾಡೋಕ್ಕೆ ನಾವು ಹಿಂದೆ ಮುಂದೆ ನೋಡ್ತೀವಿ, ಬಟ್ ಅದು ನಮ್ಮ ಮಗು ಬಿದ್ದಾಗ ಕೆಲಸ ಮತ್ತು ಜವಾಬ್ದಾರಿ ಎರಡು ಒಟ್ಟಿಗೆ ಸೇರಿಬಿಡುತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಆ್ಯಂಡ್ ಜವಾಬ್ದಾರಿ ಅಂತ ಅಂದರೆ ಯಾವ ಸಮಯದಲ್ಲಿ ಹೇಗೆ ಉತ್ತರ ಕೊಡಬೇಕು, ಹೇಗೆ ಸ್ಪಂದಿಸಬೇಕು, ಸರಿಯಾದ ರೀತಿಯಲ್ಲಿ ಸ್ಪಂದಿಸೋದು, ನಮ್ಮ ಬುದ್ಧಿ ತಿಳುವಳಿಕೆಯಿಂದ ಸ್ಪಂದಿಸೋದು ಒಂದಾದರೆ, ಇನ್ನೊಂದು ಕೆಲವು ಸಂದರ್ಭಗಳಲ್ಲಿ ಏನನ್ನು ಸ್ಪಂದಿಸದೆ ಇರೋದು ಕೂಡ ಜವಾಬ್ದಾರಿನೇ ಅಂತ ಹೇಳ್ತಿದ್ದಾರೆ. ಅಂದರೆ ಇಲ್ಲಿ ಎಲ್ಲವನ್ನ ಮಾಡೋಣ, ಆದರೆ ಕೆಲವೊಂದು ಟೈಮ್ ಏನು ಮಾಡಬಾರ್ದಿರುತ್ತೆ, ನಾವು ಅದನ್ನು ನೋಡೋಣ ಅಂದರೆ ಅದು ಕೂಡ ಜವಾಬ್ದಾರಿನೇ. ಮಾಡಬೇಕು ಅಂದ್ಕೊಂಡಿರೋದನ್ನ ಮಾಡೋದು, ಮಾಡಬಾರ್ದು ಅಂದ್ಕೊಂಡಿರೋದನ್ನ ಮಾಡದೇ ಇರೋದು ಕೂಡ ಜವಾಬ್ದಾರಿನೇ. ಫಾರ್ ಎಕ್ಸಾಂಪಲ್, ಏನೋ ಜಗಳಗಳಾಗ್ತಾ ಇರುತ್ತೆ, ಅಲ್ಲಿ ನಾವು ಸೈಲೆಂಟಾಗಿದ್ದರೆ ಮೇ ಬಿ ಆ ಜಗಳ ಸ್ಟಾಪ್ ಆಗ್ಬೋದು. ಅದ್ರ ಮಧ್ಯದಲ್ಲಿ ನಾವು ಹೋಗಿ ಜಗಳನ ಜಾಸ್ತಿ ಮಾಡಿಬಿಡ್ತೀವಿ, ಕರೆಕ್ಟಾ? ಆ ಟೈಮಲ್ಲಿ ಏನು ಜವಾಬ್ದಾರಿ ಬೇಕು, ಯಾವ ರೆಸ್ಪಾನ್ಸ್ ಮಾಡ್ಬೇಕು ನಾನು, ಅಲ್ಲಿ ಏನನ್ನು ರೆಸ್ಪಾನ್ಸ್ ಮಾಡಬಾರ್ದು ಅಂತ ತಿಳ್ಕೊಳ್ಳೋದೇ ಜವಾಬ್ದಾರಿ ಅನ್ನೋದನ್ನು ಹೇಳ್ತಾ ಇದ್ದಾರೆ.
ಸೊ ಹಾಗೇನೆ ಕ್ರಿಯೆ ಅನ್ನೋದು ನಮ್ಮ ಸ್ವಾತಂತ್ರ್ಯಕ್ಕೆ ಬಿಟ್ಟಿದ್ದು, ನಿರ್ಧಾರ ಮಾಡುವಂಥದ್ದು. ಕ್ರಿಯೆಗೆ ನಾವು ನಿರ್ಧಾರ ಮಾಡಬೇಕಾಗತ್ತೆ. ಹೋಗಿ ನಾನು ಮಾತಾಡಿಸ್ಬೇಕು ಅಂದರೆ ನಾನು ಹೋಗಿ ನಡ್ಕೊಂಡು ಹೋಗಬೇಕು, ಅವ್ರನ್ನ ಕರಿಬೇಕು, ನಿಲ್ಲಬೇಕು. ಆ್ಯಂಡ್ ಅವ್ರು ನಿಂತಾಗ ಅವ್ರು ನಂಗೆ ಬೈತಾರೋ, ನನ್ನ ತಪ್ಪನ್ನ ಅವ್ರು ಒಪ್ಕೊಳ್ತಾರೋ, ನನ್ನನ್ನು ಅವ್ರು ಕ್ಷಮಿಸ್ತಾರೋ, ಇದೆಲ್ಲ ಯೋಚನೆ ಮಾಡಿ ಬೇಡ ಬಿಡು, ಅವ್ನ ಪಾಡಿಗೆ ಅವನಿರಲಿ, ಅವಳ ಪಾಡಿಗೆ ಅವಳಿರಲಿ, ನನ್ನ ಪಾಡಿಗೆ ನಾನು ಇರೋಣ ಅಂದ್ಕೊಂಡು ಸುಮ್ಮನೆ ಆಗ್ಬಿಡ್ತೀವಿ. ಆ ನಿರ್ಧಾರ ನಾವು ತಗೊಳ್ಳಲ್ಲ. ಅಂದರೆ ಕೆಲ್ಸಕ್ಕೆ ನಿರ್ಧಾರ ಬೇಕು, ಜವಾಬ್ದಾರಿಗೆ ನಿರ್ಧಾರದ ಅವಶ್ಯಕತೆ ಇರೋದಿಲ್ಲ. ಅದು ಭಾವನೆಗಳಿಗೆ ಸಂಬಂಧಪಟ್ಟಿದ್ದು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಸೊ ನಾವು ಜವಾಬ್ದಾರಿನ ಹೇಗೆ ಅಂದರೆ, ಕೆಲವೊಂದು ಟೈಮು ನಮ್ಮ ಲಿಮಿಟ್ಟು ಮೀರಿ ಜವಾಬ್ದಾರಿಗಳನ್ನು ತಗೊಳ್ತಾ ಇರ್ತೀವಂತೆ. ಕೆಲವೊಂದು ಟೈಮು ಯಾವ ಜವಾಬ್ದಾರಿನೂ ತಗೊಳ್ಬಾರ್ದು ಅಂತ ತಗೊಳ್ಳೋದಿಲ್ವಂತೆ. ಆದರೆ ನಮ್ಮಿಂದ ಆಗುವಂಥ ಕೆಲಸಗಳಿಗೆ ಜವಾಬ್ದಾರಿ ತಗೊಳ್ಳಿ, ನಮ್ಮಿಂದ ಆಗಲ್ಲ ಅನ್ನೋದಕ್ಕೆ ಜವಾಬ್ದಾರಿ ತಗೋಬೇಡಿ ಅಂತಾನೆ ಹೇಳ್ತಿದ್ದಾರೆ. ನನ್ನ ಕೈಲಿ ಅದನ್ನು ಹ್ಯಾಂಡಲ್ ಮಾಡೋಕ್ಕಾಗಲ್ಲ, ಬ್ಯಾಲೆನ್ಸ್ ಮಾಡೋಕ್ಕಾಗಲ್ಲ ಅಥವಾ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅನ್ನೋ ಟೈಮಲ್ಲಿ ನೀವಲ್ಲಿ ಯಾವ ಕೆಲಸನೂ ಮಾಡಬೇಡಿ, ಜವಾಬ್ದಾರಿನೇ ತಗೋಬೇಡಿ, ಫೀಲಿಂಗ್ಸು ಕೊಡಬೇಡಿ, ಕಟ್ ಮಾಡಿ. ಬಟ್ ಯಾವುದು ಮಾಡಲೇಬೇಕಿರುತ್ತೆ ಅದಕ್ಕೆ ಹೋಗಿ ನೀವು ಮಾಡಲೇಬೇಕಾಗತ್ತೆ ಅನ್ನೋದನ್ನು ಇಲ್ಲಿ ತಿಳಿಸ್ತಿದ್ದಾರೆ. ಇದಕ್ಕೆ ಇದು ಬರೀ ತತ್ವನೋ ಬೋಧನೆನೋ ಅಲ್ಲ, ಇದಕ್ಕೆ ಮೂಲಭೂತ ಸತ್ಯ ಇದೆ. ಅದನ್ನು ನೀವೇ ಟೆಸ್ಟ್ ಮಾಡ್ಬೋದು. ನಾನು ನಿಮಗೊಂದು ಪರೀಕ್ಷೆ ಮಾಡೋದಕ್ಕೆ, ನೀವೇ ಪರೀಕ್ಷೆ ಮಾಡ್ಕೊಳ್ಳೋದಕ್ಕೆ ನಿಮಗೊಂದು ಟಾಸ್ಕ್ ಕೊಡ್ತಾ ಇದ್ದೀನಿ. ಸೊ ನೀವು ಇದನ್ನು ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೆ. ಏನಂದರೆ, ಫಾರ್ ಎಕ್ಸಾಂಪಲ್ ಇಪ್ಪತ್ನಾಲ್ಕು ಗಂಟೆ, ಓಕೆ, ಇವತ್ತು ನೀವು ಈ ವಿಡಿಯೋ ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ಇವತ್ತು ಇಪ್ಪತ್ನಾಲ್ಕು ಗಂಟೆ ಅಂತ ಅಂದ್ಕೊಳ್ಳೋಣ. ಈ ಟ್ವೆಂಟಿ ಫೋರ್ ಅವರ್ಸಲ್ಲಿ ಫಾರ್ ಎಕ್ಸಾಂಪಲ್ ನಾವು ತಿಂಡಿ ತಿಂತಾ ಇದ್ದೀವಿ ಅಂತ ಅಂದ್ಕೊಳ್ಳೋಣ. ತಿಂಡಿನ ತಿನ್ನಬೇಕಾದ್ರೆ ತಿಂಡಿ ತಿನ್ನೋದು ಮಾತ್ರ ನನ್ನ ಕೆಲಸ ಆಗಿರಬೇಕು. ಅಂದರೆ ತಿಂಡಿ ತಿನ್ನೋದ್ರಲ್ಲಿ ನಾನು ಸಂಪೂರ್ಣವಾಗಿ ಭಾಗಿಯಾಗಿರಬೇಕು. ನನ್ನ ಭಾವನೆಗಳು ತಿಂಡಿಯ ಜೊತೆ, ತಿಂಡಿ ನನ್ನ ಭಾವನೆಗಳ ಜೊತೆಗೆ ಹೋಗಬೇಕು ನನ್ನ ಒಳಗಡೆ. ಅದೇ ಜವಾಬ್ದಾರಿ. ತಿಂಡಿಗೆ ನೀವು ಹಂಡ್ರೆಡ್ ಪರ್ಸೆಂಟ್ ರೆಸ್ಪಾನ್ಸ್ ಮಾಡಿ ಅಂತ ಹೇಳ್ತಿದ್ದಾರೆ. ಉಸಿರಾಡೋ ಗಾಳಿಗೆ ಫಾರ್ ಎಕ್ಸಾಂಪಲ್ ಹಿಂಗೆ ಉಸಿರು ತಗೊಳ್ತೀನಿ ಅಂದರೆ ಆ ಉಸಿರಿಗೆ ನಾನು ಭಾವನೆನ ಆ್ಯಡ್ ಮಾಡಬೇಕು, ರೆಸ್ಪಾನ್ಸ್ ಮಾಡಬೇಕು. ಗಾಳಿಗೆ ಹಂಡ್ರೆಡ್ ಪರ್ಸೆಂಟ್ ರೆಸ್ಪಾನ್ಸ್ ಮಾಡಿ. ಬೀದಿಲಿ ಒಂದು ಮರ ಕಾಣುತ್ತೆ, ಆ ಮರದ ಜೊತೆ ರೆಸ್ಪಾನ್ಸ್ ಮಾಡಿ. ಮಕ್ಕಳು ಆಟ ಆಡ್ತಾ ಇರ್ತಾರೆ, ಆ ಮಕ್ಕಳು ಆಟ ಆಡೋದನ್ನು ನೋಡ್ತಾ ಅದಕ್ಕೆ ರೆಸ್ಪಾನ್ಸ್ ಮಾಡಿ, ಮಕ್ಕಳ ಜೊತೆ ಆಟ ಆಡ್ತಾ ರೆಸ್ಪಾನ್ಸ್ ಮಾಡಿ. ಇದೆಲ್ಲದೂ ಕೂಡ ನನ್ನ ಜವಾಬ್ದಾರಿನೇ, ನನ್ನ ಜವಾಬ್ದಾರಿಗೆ ಎಲ್ಲೇ ಇಲ್ಲ ಅನ್ನೋದನ್ನು ನೀವು ಮನಪೂರ್ವಕವಾಗಿ ನೀವೇ ಅದನ್ನು ಟೆಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಸಿ, ಜವಾಬ್ದಾರಿ ಅಂದರೆ ಎಷ್ಟು ಬಿಡಿಸಿ ಹೇಳಿದ್ದಾರೆ ನೋಡಿ. ಅಂದರೆ ಸ್ಪಂದಿಸೋದು, ನಾನು ಯಾವ ಕೆಲಸ ಮಾಡ್ತಾ ಇದ್ದೀನಿ ಆ ಕೆಲಸನ ಸಂಪೂರ್ಣವಾಗಿ ಮಾಡೋದು. ನಾವು ನೋಡ್ತಾ ಇರ್ಬೋದು, ಇವಾಗ ಫಾರ್ ಎಕ್ಸಾಂಪಲ್ ವಿಡಿಯೋ ನೋಡ್ತಾ ಇರ್ತೀವಿ, ವಿಡಿಯೋ ನೋಡ್ತಾ ಇರ್ತೀವಿ, ಅವಾಗವಾಗ ಏನೋ ಪಟ್ಟಂತೇನೋ ನೆನಪಾಗುತ್ತೆ, ವಾಪಸ್ ಹೋಗ್ತೀವಿ, ವಾಟ್ಸಪ್ಪಲ್ಲಿ ಏನೋ ಮೆಸೇಜ್ ಮಾಡ್ತೀವಿ, ಮತ್ತೆ ಒಂದು ವಿಡಿಯೋ ನೋಡ್ತೀವಿ, ಮತ್ತೇನೋ ನೆನಪಾಗುತ್ತೆ, ಓ ಅವ್ರಿಗೆ ಕಾಲ್ ಮಾಡಬೇಕಂತ ಹೋಗ್ತೀವಿ, ಕಾಲ್ ಮಾಡ್ತೀವಿ, ಮತ್ತೆ ಬರ್ತೀವಿ, ಮತ್ತೆ ವಿಡಿಯೋ ನೋಡ್ತೀವಿ.
ಇನ್ನೊಂದು ಸಲ ವಿಡಿಯೋ ನೋಡೋಣ ಅಂತ ಹೋಗ್ತಿರ್ತೀವಿ, ಏ ಇವಾಗ ಬೇಡ ಬಿಡು, ಇದು ಇದು ಮಾಡ್ಬಿಡೋಣ ಅಂದ್ಬಿಟ್ಟು ಸೈ ಸೈಡಲ್ಲಿ ಇಟ್ಟಿರ್ತೀನಿ. ಈ ಥರ ಎಲ್ಲ ಕೆಲಸನೂ ಮಾಡ್ತಾ ಇರ್ತೀವಿ. ತಿಂಡಿ ತಿಂತಾ ಇರ್ತೀವಿ, ತಿಂಡಿನ ಸಂಪೂರ್ಣವಾಗಿ ತಿನ್ನಲ್ಲ, ತಿಂಡಿ ತಿಂತಾ ಇರ್ತೀವಿ, ಏನೋ ಯೋಚನೆ ಮಾಡ್ತಿರ್ತೀವಿ, ನಾವು ಏನು ತಿಂತಿದ್ದೀವಿ. ನೀವು ಅಬ್ಸರ್ವ್ ಮಾಡಿ, ಬೆಳಗ್ಗೆ ಏನು ತಿಂದ್ರಿ ಅಂದ ತಕ್ಷಣ ತುಂಬ ಜನ ಏನು ತಿಂದೆ ಅಂತ ಯೋಚನೆ ಮಾಡ್ತಾರೆ. ನಾನು ಮಾಡಿದ್ದೀನಿ ಆಯಿತಾ, ಯೋಚನೆ ಮಾಡ್ತಾರೆ. ಯಾಕೆ ಅಂದರೆ ಅವ್ರಿಗೆ ನಾನು ಏನು ತಿಂತಿದ್ದೀನಿ ಅನ್ನೋದೇ ನೆನಪಿರಲ್ಲ. ಯಾಕೆ ನೆನಪಿರಲ್ಲ? ತಿಂಡಿ ತಿನ್ನಬೇಕಾದ್ರೆ ಅವರು ತಿಂಡಿ ಜೊತೆಗೆ ಸಂಪೂರ್ಣ ರೆಸ್ಪಾನ್ಸ್ ಮಾಡಿರಲ್ಲ, ಅದಕ್ಕೆ ನೆನಪಿರೋದಿಲ್ಲ. ಎಲ್ಲಿ ನಿಮ್ಮ ಭಾವನೆಗಳು ಆ್ಯಡ್ ಆಗಿರುತ್ತೆ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಏನು ಹೇಳ್ತಾರೆ, ಸ್ಪಂದಿಸಿರ್ತೀರ ನೀವು ಅದಕ್ಕೆ, ಆ ಭಾವನೆಗಳ ಜೊತೆಗೆ. ಅದು ಸಂಪೂರ್ಣ ಜವಾಬ್ದಾರಿ ಅನ್ನೋದನ್ನು ಇಲ್ಲಿ ಹೇಳ್ತಿದ್ದಾರೆ. ಸೊ ಟ್ವೆಂಟಿ ಫೋರ್ ಅವರ್ಸ್ ಚಿಕ್ಕ ಚಿಕ್ಕ ಕೆಲಸದಲ್ಲಿ ಈ ಥರ ಮಾಡಿ ನೋಡಿ ನೀವು ಅಂತ ಹೇಳ್ತಿದ್ದಾರೆ. ಆ್ಯಂಡ್ ಈ ಥರ ಮಾಡೋದ್ರಿಂದ ಮಾನಸಿಕವಾಗಿ ಮಾತ್ರ ಅಲ್ಲದೆ ದೈಹಿಕವಾಗಿ ಕೂಡ ನಿಮ್ಗೇನಾದ್ರು ಸಮಸ್ಯೆ ಇದ್ದರೆ ಅದು ಕೂಡ ಬಿಡುಗಡೆಯಾಗತ್ತೆ ಅಂತ ಹೇಳ್ತಿದ್ದಾರೆ. ಆ್ಯಂಡ್ ಇವರಿಗೆ ಸಿಕ್ಕಿರುವಂಥ ಒಂದು ಪುರಾವೆ ಪ್ರಕಾರ ಪ್ರೂವ್ ಆಗಿರೋದು, ಇವರಿಗೆ ಶಸ್ತ್ರಚಿಕಿತ್ಸೆ ಆಪ್ರೇಷನ್ ಮಾಡಬೇಕು ಅಂತ ಹೇಳಿರೋರ್ಗೂ ಕೂಡ ಈ ಪ್ರಾಕ್ಟೀಸ್ನ ಮಾಡಿಸಿದ ಮೇಲೆ ಆಪ್ರೇಷನ್ ಕೂಡ ಆಗದೇ ಇರುವಂಥ ಉದಾಹರಣೆಗಳು ಇದೆ ಅಂತ ಹೇಳ್ತಿದ್ದಾರೆ. ಅಂದರೆ ಇಲ್ಲಿ ನಾವು ನೋಡಬೇಕಾಗಿರೋದೇನೆಂದರೆ, ನನ್ನ ಜವಾಬ್ದಾರಿಗೆ ಎಲ್ಲೇ ಇಲ್ಲ. ಜವಾಬ್ದಾರಿ ಅನ್ನೋ ಕಾನ್ಸೆಪ್ಟ್ನೇ ಫುಲ್ ನಾವು ಇದುವರೆಗೂ ಅಂದ್ಕೊಂಡಿರೋದೇ ಬೇರೆ. ಇಲ್ಲಿ ನಾವು ನಮ್ಮ ಜವಾಬ್ದಾರಿಗೆ ಏನೇನು ಕೆಲಸ ಮಾಡ್ತಿರ್ತೀವಿ ಅದನ್ನು ಸಂಪೂರ್ಣವಾಗಿ ತಲ್ಲೀನವಾಗಿ ಆ ಕೆಲಸ ಮುಗಿಸೋದು, ಎತ್ತಿಡೋದು, ಇನ್ನೊಂದು ಕೆಲಸ ಮಾಡೋದು. ಈ ರೀತಿ ಆಟ ಆಡ್ತೀವಿ, ಆಟ ಆಡೋದು, ಅಡುಗೆ ಮಾಡ್ತೀವಿ ಮಾಡ್ತೀವಿ, ಪಾತ್ರೆ ತೊಳಿಬೇಕಾದ್ರೆ ಪಾತ್ರೆ ತೊಳಿತಾ ಇದ್ದೀವಿ ಅಂತಲೇ ಮಾಡಬೇಕು. ಆ್ಯಂಡ್ ಅಡುಗೆ ಮಾಡ್ಬೇಕಾದ್ರೆ ಅಡುಗೆ, ಕಸ ಗುಡಿಸ್ಬೇಕಾದ್ರೆ ಕಸ, ಈ ರೀತಿ ಪ್ರತಿಯೊಂದೂ ಕೂಡ ಆ ಕೆಲಸ ಮಾಡ್ಬೇಕಾದ್ರೆ ಅದೇ ಕೆಲಸದಲ್ಲಿ ನಾವು ಜವಾಬ್ದಾರಿಯಿಂದ ಇದ್ದರೆ, ಅದಕ್ಕೆ ಅವ್ರು ಏನು ಹೇಳ್ತಾರೆ ಅಂದರೆ ಅವಾಗವಾಗ ಮರ್ತು ಹೋಗುತ್ತಂತೆ. ಆದರೆ ನೀವು ಯಾವಾಗಲೂ ಈ ಟ್ವೆಂಟಿ ಫೋರ್ ಅವರ್ಸ್ ನೀವು ಯಾವಾಗಲೂ ಒಂದು ಹೇಳ್ಕೊಳ್ತಾ ಇರಿ, ನಾನು ಜವಾಬ್ದಾರಿ, ನನ್ನ ಜವಾಬ್ದಾರಿಗೆ ಎಲ್ಲೇ ಇಲ್ಲ, ನನ್ನ ಜವಾಬ್ದಾರಿಗೆ ಲಿಮಿಟ್ ಇಲ್ಲ, ನನ್ನ ಜವಾಬ್ದಾರಿಗೆ ಲಿಮಿಟ್ ಇಲ್ಲ ಅಂತ ನೀವು ಹೇಳ್ಕೊಳ್ತಾ ಇರಬೇಕಂತ ಹೋಲ್ ಡೇ. ಅಂದರೆ ನೆನಪಾಗೋದಕ್ಕೆ. ಇವಾಗ ನಾನು ಮರ ನೋಡ್ತಾ ಇರ್ತೀನಿ, ಏನು ಏನೋ ಯೋಚನೆ ಮಾಡ್ತಾ ಇರ್ತೀನಿ, ಮರ ಇರುತ್ತೆ ಅಲ್ಲಿ, ಬಟ್ ಮರ ಇರೋದು ನಮಗೆ ಕಾಣಿಸ್ತಾ ಇರಲ್ಲ. ಸೊ ಅದಕ್ಕೋಸ್ಕರ ಮರನ ನೋಡಿಕೊಂಡು ಮರ ನನಗೆ ಒಳ್ಳೆ ಗಾಳಿ ಕೊಡ್ತಾ ಇದೆ, ಎಷ್ಟು ಹಸಿರಾಗಿದೆ, ಅಥವಾ ಉದ್ರೋಗಿರುತ್ತೆ ಎಲೆಗಳು ಅಂದ್ಕೊಳ್ಳಿ, ಆ ಎಲೆಗಳೆಲ್ಲ ಉದ್ರಿದೆ, ಸೊ ಯುಗಾದಿ ಅಷ್ಟೊತ್ತಿಗೆ ಚಿಗುರುತ್ತೆ. ಈ ರೀತಿ ಆ ಮರದ ಜೊತೆಗೆ ಸಂಪೂರ್ಣವಾಗಿ ಸ್ಪಂದಿಸ್ತಾ ಹೋಗಬೇಕು. ಈ ಥರ ಮಾಡೋದ್ರಿಂದ ಮಾನಸಿಕವಾಗಿ ಕಾಯಿಲೆಗಳು ಅಂದರೆ ಸ್ಪೆಷಲಿ ಇಪ್ಪತ್ನಾಲ್ಕು ಗಂಟೆ ಇದನ್ನು ಮಾಡಿ ನೋಡಿ, ನಿಮಗೆ ಬಿ ಪಿ ಕೂಡ ನಾರ್ಮಲ್ ಆಗೋದು ಸಾಧ್ಯತೆಗಳಿದೆ ಅನ್ನೋದನ್ನು ಹೇಳ್ತಿದ್ದಾರೆ. ನಿಮ್ಮೊಳಗಡೆ ಒಂದು ಪ್ರಶಾಂತತೆ ಏನು ಸ್ಟಾರ್ಟ್ ಆಗುತ್ತೆ, ಪ್ರೀತಿ ಅರಳತ್ತೆ, ಆನಂದ ಚಿಗುರೊಡೆಯುತ್ತೆ, ಒಂದು ರೀತಿ ನಿಮಗೆ ಹೊಸ ಥರದ ಅನುಭವ ನಿಮಗೆ ಆಗುತ್ತೆ. ಅಂದರೆ ನಿಮ್ಮ ಅದ್ಭುತವಾದ ಜೀವನದ ಅಡಿಪಾಯವನ್ನು ರೂಪಿಸ್ಕೊಳ್ಳೋದಕ್ಕೆ ನೀವು ತಡ ಮಾಡಬೇಡಿ, ಒಂದ್ಸಲ ಇದನ್ನು ಅಭ್ಯಾಸ ಮಾಡಿ ನೋಡಿ ಟ್ವೆಂಟಿ ಫೋರ್ ಅವರ್ಸ್ ಅಂತ ಹೇಳ್ತಿದ್ದಾರೆ. ಸೊ ಫೈನಲಿ ಇವಾಗ ನಾನು ಏನು ಹೇಳೋದು ಅಂದರೆ, ಯಾವ ಕೆಲಸ ಮಾಡಲೇಬೇಕು ಅಂತ ಇರುತ್ತೆ ಅದನ್ನು ನಾವು ಸಂಪೂರ್ಣವಾಗಿ ಇನ್ವಾಲ್ವ್ ಆಗಿ ಮಾಡೋದು. ಚಿಕ್ಕ ಚಿಕ್ಕ ಕೆಲಸ ಆದರೂ ಪರವಾಗಿಲ್ಲ. ಯಾವ ಕೆಲಸ ಮಾಡಬಾರ್ದು ಇದನ್ನು ಅಂತ ಅನ್ಸತ್ತೆ, ಅದಕ್ಕೆ ನಾವು ಸ್ಟ್ರಾಂಗ್ ಆಗಿ ಇಲ್ಲ ಇದನ್ನು ನಾನು ಮಾಡೋದೇ ಇಲ್ಲ ಅಂತ ಡಿಸೈಡ್ ಮಾಡೋದು. ಇವೆರಡನ್ನ ನಾವು ಕರೆಕ್ಟಾಗಿ ನಮ್ಮ ಹೊಣೆಯನ್ನು, ನಮ್ಮ ಜವಾಬ್ದಾರಿಯನ್ನು, ನಮ್ಮ ಎಲ್ಲೆನ ದಾಟಿ ನಮ್ಮ ಭಾವನೆಗಳಿಗೆ ಕರೆಕ್ಟಾಗಿ ನಾನು ಸ್ಪಂದಿಸ್ಬಿಟ್ರೆ ನಮ್ಮ ಜೀವನ ಅದ್ಭುತವಾಗಿರುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಇಷ್ಟೆಲ್ಲ ಹೇಳೋದ್ರ ಜೊತೆಗೆ ಫೈನಲಿ ನಾನು ಇವತ್ತೊಂದು ವಿಷಯ ಹೇಳಲೇಬೇಕು. ಅದೇನೆಂದರೆ, ನಿಮಗೆ ಈ ವಿಡಿಯೋನ ನೋಡ್ತಾ, ನಾನು ಬಿಗಿನಿಂಗಲ್ಲೂ ಹೇಳಿದೆ ಮತ್ತೆ ಹೇಳ್ತಾ ಇದ್ದೀನಿ, ಈ ವಿಡಿಯೋನ ನೋಡ್ತಾ ನಿಮ್ಗೇನಾದರೂ ಕಲಿಬೇಕು ಅಂತ ಅನ್ಸಿದ್ರೆ ಅಥವಾ ಕಲ್ತಿದ್ದೀನಿ ಅಂತ ಅನ್ಸಿದ್ರೆ, ನಿಮ್ಗೇನಾದ್ರು ಪ್ರಶ್ನೆಗಳಿದ್ರೆ ಅಥವಾ ನಿಮಗೆ ಅರ್ಥ ಆಗಿದ್ದರೆ, ಅದನ್ನು ನೀವು ಹೇಗೆ ತೊಗೊತಿದ್ದೀರಾ ಅಂತ ಗೊತ್ತಿದ್ದರೆ ಕಮೆಂಟ್ಸ್ ಮೂಲಕ ತಿಳಿಸಿ. Because ನೀವು ಹೇಗೆ ಅದನ್ನು ತೊಗೊಳ್ತಾ ಇದ್ದೀರಾ ಅನ್ನೋದು ನನಗೂ ಅರ್ಥ ಆದರೆ ನಾನು ನಿಮಗೂ ಇನ್ನೂ ಎಷ್ಟು ಸಿಂಪ್ಲಿಫೈ ಮಾಡಿ ಅರ್ಥ ಮಾಡಿಸ್ಬೋದು ಅನ್ನೋದನ್ನು ನಾನು ಯೋಚನೆ ಮಾಡ್ತೀನಿ. ಆ್ಯಂಡ್ ನಾನು ಇನ್ನೂ ಸಿಂಪಲಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೂ ನನಗೂ ಇದು ಹೆಲ್ಪ್ ಆಗುತ್ತೆ. So thank you so much.